ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇಂಗ್ಲಿಷ್ ಕಲಿಬೇಕು ಅಂತ ಶುರು ಮಾಡ್ದಾಗ ಮೊದಲು ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು? ದೊಡ್ಡ ದೊಡ್ಡ ಪದಗಳನ್ನ ಕಲಿಯೋದ್ರಿಂದಾನಾ, ಇಲ್ಲಾಂದ್ರೆ ಕಷ್ಟ ಕಷ್ಟವಾದ ಗ್ರಾಮರ್ ರೂಲ್ಸ್ಗಳನ್ನ ಓದೋದ್ರಿಂದಾನಾ? ಆಕ್ಚುಲಿ ಅಸಲಿ ಸೀಕ್ರೆಟ್ ಬೇರೆಲ್ಲೋ ಇದೆ. ಬನ್ನಿ, ಇವತ್ತು ಆ ಭಾಷೆಯ ಅಡಿಪಾಯದ ಬಗ್ಗೆನೇ ಮಾತಾಡೋಣ.
ಹಾಗಾದ್ರೆ ಇಂಗ್ಲಿಷ್ ಭಾಷೆಯನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಆ ಸೀಕ್ರೆಟ್ ಕೀ ಯಾವ್ದು? ಅದೇನೋ ದೊಡ್ಡ ಪದಗಳ ಲಿಸ್ಟ್ ಮಾಡೋದಾ ಅಥವಾ ಕಾಂಪ್ಲೆಕ್ಸ್ ಆಗಿರೋ ಗ್ರಾಮರ್ ರೂಲ್ಸ್ಗಳಾ? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ.
ಹಾ, ಸೀಕ್ರೆಟ್ ಬೇರೇನೂ ಅಲ್ಲ, ಅದು ಅಡಗಿರೋದು ಅದರ ಧ್ವನಿಯಲ್ಲಿ. ಹೌದು, ನಾವು ಮಾತಾಡೋ ಪ್ರತಿಯೊಂದು ಪದದೊಳಗಿನ ಸಣ್ಣ ಸಣ್ಣ ಸೌಂಡ್ಸ್ ಇದೆಯಲ್ಲ, ಅದನ್ನ ಗುರ್ತಿಸೋದೇ ಇಂಗ್ಲಿಷ್ ಓದೋಕೆ ಬರೆಯೋಕೆ ಕಲಿಯೋ ಮೊದಲ ಮತ್ತು ಅತೀ ಮುಖ್ಯವಾದ ಹೆಜ್ಜೆ.
ಹಾಗಾದ್ರೆ ಇಂಗ್ಲಿಷ್ ಪದಗಳಲ್ಲಿರೋ ಈ ಸೌಂಡ್ಸ್ಗಳನ್ನ ಡಿಕೋಡ್ ಮಾಡೋದು ಹೇಗೆ? ಮೊದಲನೇ ಸ್ಟೆಪ್ ಅಂದ್ರೆ ಒಂದು ಪದವನ್ನ ಅದರ ಮೂಲ ಧ್ವನಿಗಳಾಗಿ ಒಡೆಯೋದು. ಬನ್ನಿ, ಅದನ್ನ ಹೇಗೆ ಮಾಡೋದು ಅಂತ ನೋಡೋಣ.
ಒಂದು ಸಿಂಪಲ್ ಉದಾಹರಣೆ ತಗೊಳ್ಳೋಣ, ರಿಯಾ ಅಂತ. ಕೇಳೋಕೆ ಒಂದೇ ಸೌಂಡ್ ಅಲ್ವಾ? ಆದ್ರೆ ಅಲ್ಲ. ಇದನ್ನ ನಾವು ಒಡೆದು ನೋಡಿದ್ರೆ ಇದರಲ್ಲಿ ನಾಲ್ಕು ಬೇರೆ ಬೇರೆ ಧ್ವನಿಗಳಿವೆ. ಗಮನವಿಟ್ಟು ಕೇಳಿ. ರ್, ಇ, ಯ, ಅ. ನೋಡಿ, ಪ್ರತಿಯೊಂದು ಪದವೂ ಹೀಗೆ ಸಣ್ಣ ಸಣ್ಣ ಧ್ವನಿಗಳಿಂದಾನೇ ಆಗಿರೋದು.
ಓಕೆ, ಈಗ ಇಂಗ್ಲಿಷ್ ಸೌಂಡ್ಸ್ನ ಇನ್ನೊಂದು ಇಂಪಾರ್ಟೆಂಟ್ ಪಾರ್ಟ್ ಅಂದ್ರೆ ವಾವೆಲ್ಸ್ ಬಗ್ಗೆ ಮಾತಾಡೋಣ. ಅದೇ ನಮ್ಮ A, E, I, O, U. ಇವುಗಳ ಸ್ಪೆಷಾಲಿಟಿ ಏನು ಅಂತ ನೋಡೋಣ ಬನ್ನಿ.
ನಿಮಗ್ ಗೊತ್ತೇ ಇದೆ, ಇಂಗ್ಲಿಷ್ ಆಲ್ಫಬೆಟಲ್ಲಿ A, E, I, O, U ಅಕ್ಷರಗಳನ್ನ ವೊವಲ್ಸ್ ಅಂತೀವಿ, ಅಂದ್ರೆ ಸ್ವರಗಳು. ಉಳ್ದಿರೋ ಅಕ್ಷರಗಳೆಲ್ಲ ಕಾನ್ಸನೆಂಟ್ಸ್, ಅಂದ್ರೆ ವ್ಯಂಜನಗಳು. ಇದು ಸಿಂಪಲ್ ಅಂತ ಅನ್ಸಿದ್ರೂ ಈ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಮುಖ್ಯ.
ಆದ್ರೆ ಇಲ್ಲೊಂದು ಚಿಕ್ಕ ಕನ್ಫ್ಯೂಷನ್ ಶುರುವಾಗತ್ತೆ. ಒಂದು ವಾವೆಲ್ ಯಾವಾಗ್ಲೂ ಒಂದೇ ತರಹ ಸೌಂಡ್ ಕೊಡುತ್ತಾ? ಅಂದ್ರೆ ಎ ಅನ್ನೋ ಅಕ್ಷರ ಎಲ್ಲಾ ಪದಗಳಲ್ಲೂ ಒಂದೇ ರೀತಿ ಸೌಂಡ್ ಆಗತ್ತಾ? ಖಂಡಿತ ಇಲ್ಲ. ನೋಡಿ, ಕ್ಯಾಟ್ ಅನ್ನೋ ಪದದಲ್ಲಿ ಎ ಅಕ್ಷರ ಆ ಅಂತ ಒಂದು ಶಾರ್ಟ್ ಶಾರ್ಪ್ ಸೌಂಡ್ ಕೊಡುತ್ತೆ. ಆದ್ರೆ ಲೇಟ್ ಅನ್ನೋ ಪದದಲ್ಲಿ ಅದೇ ಎ ಅಕ್ಷರ ಏ ಅಂತ ಉದ್ದವಾದ ಸೌಂಡ್ ಕೊಡುತ್ತೆ. ಇದನ್ನೇ ಶಾರ್ಟ್ ಸೌಂಡ್ ಮತ್ತೆ ಲಾಂಗ್ ಸೌಂಡ್ ಅಂತ ಕರೆಯೋದು.
ಸರಿ, ಈ ಶಾರ್ಟ್ ಮತ್ತೆ ಲಾಂಗ್ ಸೌಂಡ್ಸ್ ಬಗ್ಗೆ ತಿಳ್ಕೊಳ್ಳೋದು ಯಾಕೆ ಅಷ್ಟೊಂದು ಮುಖ್ಯ? ಯಾಕಂದ್ರೆ ಇದು ಇಂಗ್ಲಿಷನ್ನ ಸರಿಯಾಗಿ ಕೇಳಿ ಅರ್ಥ ಮಾಡ್ಕೊಳ್ಳಕ್ಕೆ ಹೆಲ್ಪ್ ಮಾಡುತ್ತೆ, ಪದಗಳನ್ನ ಸರಿಯಾಗಿ ಉಚ್ಚರಿಸೋಕೆ ಸಹಾಯ ಮಾಡುತ್ತೆ, ಮತ್ತೆ ಯಾವುದೇ ಹೊಸ ಪದವನ್ನ ನೋಡ್ದಾಗ ಧೈರ್ಯವಾಗಿ ಓದೋಕೆ ಒಂದು ಕಾನ್ಫಿಡೆನ್ಸ್ ಕೊಡುತ್ತೆ. ಇದು ಗೊತ್ತಿಲ್ಲ ಅಂದ್ರೆ ಭಾಷೆ ಮೇಲೆ ಹಿಡಿತ ಸಾಧಿಸೋದು ಸ್ವಲ್ಪ ಕಷ್ಟ ಆಗ್ಬೋದು.
ಕೆಲವೊಮ್ಮೆ ಇಂಗ್ಲಿಷಲ್ಲಿ ಏನಾಗುತ್ತೆ ಗೊತ್ತಾ? ಅಕ್ಷರಗಳು ಒಂದಕ್ಕೊಂದು ಜೊತೆ ಸೇರ್ಕೊಂಡು ತಮ್ಮ ಒರಿಜಿನಲ್ ಸೌಂಡನ್ನ ಬಿಟ್ಟು ಕಂಪ್ಲೀಟ್ ಆಗಿ ಒಂದು ಹೊಸ ಸೌಂಡನ್ನೇ ಕ್ರಿಯೇಟ್ ಮಾಡ್ತವೆ. ಇದು ಹೇಗೆ ಸಾಧ್ಯ? ಬನ್ನಿ ನೋಡೋಣ.
ಹೌದು, ಕೆಲವು ಸಲ ಎರಡು ಅಕ್ಷರಗಳು ಒಟ್ಟಿಗೆ ಬಂದಾಗ ಅವುಗಳ ಸೆಪರೇಟ್ ಸೌಂಡ್ಸ್ ಕೇಳಿಸುವುದಿಲ್ಲ. ಬದಲಿಗೆ ಅವೆರಡೂ ಸೇರಿ ಒಂದೇ ಒಂದು ಯುನೀಕ್ ಸೌಂಡ್ ಆಗಿ ಬದಲಾಗ್ತವೆ. ಇದಕ್ಕೊಂದು ಸ್ಪೆಷಲ್ ಹೆಸರು ಕೂಡ ಇದೆ.
ಇದನ್ನ ಡೈಗ್ರಾಫ್ ಅಂತ ಕರೀತಾರೆ. ಡೈಗ್ರಾಫ್ ಅಂದ್ರೆ ಸಿಂಪಲ್, ಎರಡೂ ಅಕ್ಷರಗಳ ಒಂದು ಜೋಡಿ, ಆದ್ರೆ ಸೌಂಡ್ ಮಾತ್ರ ಒಂದೇ. ಉದಾಹರಣೆಗೆ ಎಸ್ ಮತ್ತೆ ಹೆಚ್ ಸೇರಿದ್ರೆ ಶ ಆಗುತ್ತೆ ಅಲ್ವಾ? ಅದೇ ಥರ.
ಕೆಲವು ಕಾಮನ್ ಡೈಗ್ರಾಫ್ಗಳು ಅಂದ್ರೆ ಶೇಕ್ನಲ್ಲಿ ಬರೋ ಶ, ಇದು ಶ ಅನ್ನೋ ಸೌಂಡ್ ಕೊಡತ್ತೆ. ಚಾರ್ಟ್ನಲ್ಲಿ ಬರೋ ಚ, ಚ ಸೌಂಡ್ ಕೊಡತ್ತೆ. ಹಾಗೇನೇ ದ್ಯಾಟ್ ಅಲ್ಲಿ TH, what ಅಲ್ಲಿ WH ಮತ್ತೆ ಫೋನ್ ಅಲ್ಲಿ PH ಕೂಡ ಒಂದೇ ಸೌಂಡ್ ಅನ್ನು ಕೊಡೋ ಡೈಗ್ರಾಫ್ಗಳು.
ಸರಿ, ಇಷ್ಟೊತ್ತು ನಾವು ಬೇರೆ ಬೇರೆ ಸೌಂಡ್ಸ್, ವೋವೆಲ್ಸ್ ಮತ್ತೆ ಡೈಗ್ರಾಫ್ಸ್ ಬಗ್ಗೆ ತಿಳ್ಕೊಂಡ್ವಿ. ಈಗ ಈ ಎಲ್ಲ ಜ್ಞಾನವನ್ನ ಒಟ್ಟಿಗೆ ಸೇರ್ಸಿ ಪದಗಳನ್ನ ಮತ್ತು ವಾಕ್ಯಗಳನ್ನ ಓದೋಕೆ ಹೇಗ್ ಬಳಸಬಹುದು ಅಂತ ಪ್ರಾಕ್ಟಿಕಲ್ ಆಗಿ ನೋಡೋಣ.
ಇದನ್ನ ಪ್ರಾಕ್ಟೀಸ್ ಮಾಡೋದು ಹೇಗೆ? ಒಂದು ಸಿಂಪಲ್ ಪದ ತಗೊಳ್ಳೋಣ, ಬೇಕ್. ಸರಿ, ಇದರಲ್ಲಿರೋ ಸೌಂಡ್ಸ್ ಯಾವುದು ಅಂತ ನೋಡೋಣ. ಬ, ಎ, ಕ ಅಷ್ಟೇ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಪದದಲ್ಲಿ ನಾಲ್ಕು ಅಕ್ಷರ ಇದೆ, ಆದ್ರೆ ಸೌಂಡ್ಸ್ ಇರೋದು ಮೂರೇ. ಯಾಕೆಂದ್ರೆ ಕೊನೆಯಲ್ಲಿ ಬರೋ ಇ ಸೈಲೆಂಟ್, ಅದಕ್ಕೆ ಸೌಂಡ್ ಇಲ್ಲ.
ಇನ್ನೊಂದು ಒಳ್ಳೆ ಪ್ರಾಕ್ಟೀಸ್ ಅಂದ್ರೆ ಪದಗಳನ್ನ ಅವುಗಳ ವಾವೆಲ್ ಸೌಂಡ್ ಪ್ರಕಾರ ವಿಂಗಡಿಸೋದು. ಇಲ್ಲಿ ನೋಡಿ, ಕ್ಯಾಟ್, ರ್ಯಾಟ್, ಡಾಗ್ ಈ ಥರದ ಪದಗಳಲ್ಲಿ ಶಾರ್ಟ್ ಸೌಂಡ್ ಇದೆ. ಅದೇ ಮೇಟ್ಸ್, ಪ್ಲೇ, ಬೇಕ್ ಪದಗಳಲ್ಲಿ ಲಾಂಗ್ ಸೌಂಡ್ ಇದೆ. ಈ ವ್ಯತ್ಯಾಸವನ್ನ ಗಮನಿಸೋದು ತುಂಬಾ ಮುಖ್ಯ.
ಈ ವಾಕ್ಯವನ್ನೊಮ್ಮೆ ಕೇಳಿ. Now cat, dog and rat are mates. ನೋಡಿ, ಇದರಲ್ಲಿ ಶಾರ್ಟ್ ಸೌಂಡ್ ಇರೋ ಕ್ಯಾಟ್, ಡಾಗ್, ರ್ಯಾಟ್ ಪದಗಳು ಇವೆ, ಜೊತೆಗೆ ಲಾಂಗ್ ಸೌಂಡ್ ಇರೋ ಮೇಟ್ಸ್ ಅನ್ನೋ ಪದವೂ ಇದೆ. ನಿಜವಾದ ಮಾತುಕತೆಯಲ್ಲಿ ಇವೆರಡು ಹೇಗೆ ಮಿಕ್ಸ್ ಆಗಿ ಬರ್ತವೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಹಾಗೇನೇ ಈ ಡೈಗ್ರಾಫ್ಗಳು ನಾವು ದಿನಾ ಮಾತಾಡೋ ಮಾತುಗಳಲ್ಲಿ ಎಷ್ಟು ಕಾಮನ್ ಆಗಿರುತ್ತೆ ಗೊತ್ತಾ? ಉದಾಹರಣೆಗೆ, ಯಾರಾದ್ರೂ "What is your name?" ಅಂತ ಕೇಳಿದ್ರೆ ಆ ವಾಟ್ ಅನ್ನೋ ಪದದಲ್ಲೇ WH ಡೈಗ್ರಾಫ್ ಇದೆ. ಅಷ್ಟು ಸಹಜವಾಗಿ ನಮ್ಮ ಭಾಷೆಯಲ್ಲಿ ಇದು ಬೆರೆತು ಹೋಗಿದೆ.
ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಮುಖ್ಯ ಪಾಯಿಂಟ್ ಏನು? ಯಾವುದೇ ಭಾಷೆಯನ್ನ ನಿರರ್ಗಳವಾಗಿ ಓದೋಕೆ ಕಲಿಬೇಕು ಅಂದ್ರೆ ಪ್ರತಿಯೊಂದು ಪದದೊಳಗಿನ ಈ ಚಿಕ್ಕ ಚಿಕ್ಕ ಧ್ವನಿಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಅದಕ್ಕೆ ಬೇಕಾಗಿರೋ ಗಟ್ಟಿಯಾದ ಅಡಿಪಾಯ. ಇದನ್ನ ಮರೆಯೋಕ್ ಹೋಗ್ಬೇಡಿ.
ಕೊನೆಯದಾಗಿ ಒಂದು ಪ್ರಶ್ನೆ. ಅಕ್ಷರಗಳು ಒಂದು ಕಟ್ಟಡದ ಇಟ್ಟಿಗೆಗಳು ಅನ್ಕೊಂಡ್ರೆ, ಆ ಇಟ್ಟಿಗೆಗಳನ್ನ ಒಂದಕ್ಕೊಂದು ಅಂಟಿಸಿ ಒಂದು ಭಾಷೆಯನ್ನೋ ದೊಡ್ಡ ಕಟ್ಟಡವನ್ನೇ ನಿರ್ಮಿಸೋ ಗಾರೆಯಾಗಿ ಈ ಧ್ವನಿಗಳು ಹೇಗೆ ಕೆಲ್ಸ ಮಾಡ್ತವೆ? ಇದರ ಬಗ್ಗೆ ಯೋಚಿಸಿ.